ನನ್ನನ್ನೇನು ಕೇಳಬೇಡ, ನನಗೆ ಡೈವರ್ಸ್ ಬೇಕಷ್ಟೇ ಅವಳ ಗಂಡ ಹೇಳ್ದ. ಆರ್ಡರ್ ಪ್ರೊಸೀಸ್, ಅವಳಿಗೆ ಹೇಳೋ ಅವಕಾಶ ಇದೆ, ಏನು ಹೇಳ್ತೀಯೋ ಹೇಳಿಬಿಡಮ್ಮ, ಏನು ಹೇಳ್ತೀಯೋ ಹೇಳಿಬಿಡಮ್ಮ. ಚಾನಲ್ಗೋಸ್ಕರ ಆಡಿ ಸರ್, ಇದು ನಾನು ಚಾನಲ್ಗೋಸ್ಕರ ಆಡಿರೋ ನಾಟಕ, ಇದರಲ್ಲಿ ನಿಜ ಯಾವುದೂ ಇಲ್ಲ. ಇಲ್ಲ, ಇದೇ ಸುಳ್ಳು ಹೇಳ್ತಾಳೆ, ಕತೆ ಕಟ್ತಾಳೆ, ಅವ್ರ ಜೊತೆ ಎಲ್ಲ ಮೆಸೇಜ್ ಮಾಡಿಕೊಂಡು ಓಡಾಡಿರೋದು ಎಲ್ಲ ನನಗೆ ಗೊತ್ತು. ಹೌದು ಸರ್, ನಾವು ಓಡಾಡಿದ್ದೀವಿ, ಕಾಫಿ ಕುಡಿದಿದ್ದೀವಿ, ಪಾರ್ಕ್ನಲ್ಲಿದ್ದೀವಿ, ಎಲ್ಲ ಇದ್ದೀವಿ. ಆದರೆ ಅದೆಲ್ಲ ನಾವು ಲೈವ್ಗೆ ಆಡಿದ್ದು ನಾಟಕ, ನಾವು ವೈಟಿಗೋಸ್ಕರ ಆಡಿದ್ದು ನಾಟಕ ಅದು. ನೀವು ಸ್ವಲ್ಪ ಸುಮ್ಮನಿರಿ, ಆಯಿತು ನೋಡಿರಿ, ಇದು ನನ್ನ ನೀವು ಸುಮ್ಮನಿರ್ರಿ, ನಾನು ನಿಜ ಏನು ಅಂತ ಹೇಳ್ತೀನಿ ಅಂತ. ಇಲ್ಲ ಹಾನರ್, ಇವಳು ಸುಳ್ಳು ಹೇಳ್ತಾಳೆ, ಇವಳ ಮಾತು ಕೇಳಬೇಡ್ರಿ, ಮೆಸೇಜ್ ಮಾಡಿರೋದೆಲ್ಲ ನಾನು ನೋಡಿದ್ದೀನಿ, ನೀವು ಸ್ವಲ್ಪ ಸುಮ್ಮನಿರಿ, ಆಯಿತು ನೋಡಿ ನೋಡಿ ಸರ್, ಇದು ನನ್ನ ಫ್ರೆಂಡ್ ಮೊಬೈಲ್ನಿಂದ ಅವಳು ಮಾಡಿರೋ ಮೆಸೇಜ್ಗಳು. ಒಂದು ಹುಡುಗಿ ಇನ್ನೊಂದು ಹುಡುಗಿ ಜೊತೆ ಪ್ರೀತಿ ನಾಟಕ ಬರೆದಿದ್ದಷ್ಟೇ, ಒಂದು ಹುಡುಗಿ ಇನ್ನೊಂದು ಹುಡುಗಿ ಜೊತೆ ಪ್ರೀತಿ ನಾಟಕ ಮಾಡ್ತಿದ್ದು. ಇದು ಯಾಕೆ ಹೀಗೆ ಮಾಡಿದ್ದು, ಅದು ನಮ್ಮ ಚಾನಲ್ ಸಕ್ಸಸ್ ಆಗಲಿ, ಎಲ್ಲ ಬರೆದ್ರೆ ಜನ ನೋಡ್ತಾರೆ ಅಂತ ಬರೆದಿದ್ದು, ಈ ಥರ ಎಲ್ಲ ಬರೆದ್ರೆ ಜನ ನೋಡ್ತಾರೆ ಅಂತ ಅವಳ ಹತ್ರ ಮೊಬೈಲ್ ಕೊಟ್ಟು ನಾನೇ ಬರೆಸ್ದೆ ಸರ್. ಇದೆಲ್ಲ ನನ್ನ ತಪ್ಪು, ಏನಿಲ್ಲ, ಬೇಕಾದರೆ ಈ ಮೊಬೈಲು ಚೆಕ್ ಮಾಡಿ, ಇದು ಯಾರ ಹೆಸರಿಂದ ಬಂದಿದೆ ಅಂತ, ಈ ಮೊಬೈಲ್ನ ಚೆಕ್ ಮಾಡಿರಿ, ಇದು ಯಾರ ಹೆಸರಿಂದ ಬಂದಿದೆ ಅಂತ ನೋಡಿ ಸರ್ ಅಂತ. ಅವಳ ಫ್ರೆಂಡನ್ನು ಕರೆಸಿ ಅವಳು ಬಂದು ಹೇಳಿದಳು, ಹೌದು ಹಾನರ್, ಇವಳು ಹೇಳ್ತಾ ಇರೋದು ನಿಜ, ನನಗೆ ಮೆಸೇಜ್ ಮಾಡು ಅಂತ ಹೇಳಿ ಬರೆದು ಕೊಟ್ಟಿದ್ದಾಳೆ, ನಾನು ಅದನ್ನು ಮಾಡಿದ್ದು. ಅವಳು ಯಾರ್ಯಾರ ಜೊತೆನೂ ಹೋಗಿಲ್ಲ, ಯಾರೂ ನನಗೆ ಹೇಳಿಲ್ಲ, ಇದು ಕಟ್ಟು ಕತೆ ಅಷ್ಟೇ. ನೋಡಪ್ಪ, ಇವರು ಮಾಡಿರೋದು ನಟನೆ ಅಷ್ಟೇ, ನಾವು ನಟನೆ ಮಾಡಿದ್ದೀವಿ ಅಷ್ಟೇ, ಇನ್ನೇನೂ ಇಲ್ಲ, ನಮ್ಮದೇನು ಇದರಲ್ಲಿ ಸಾಕ್ಷಿ. ಅವಳ ಮೊಬೈಲು ಫ್ರೆಂಡು, ನೀನು ನೋಡು ಬಿಡು, ಇನ್ನಾದರೂ ಹೆಂಡತಿ ಮೇಲೆ ದೂರ ಹೇಳೋದು ಬಿಟ್ಟು ಸಂಸಾರ ಮಾಡಿಕೊಂಡು ಇರ್ರಿ. ನೋಡಪ್ಪ, ಅವಳು ನಾಟಕಕ್ಕೋಸ್ಕರ ಮಾಡಿದಾಳೆ, ಏನೋ ತಪ್ಪು ಮಾಡಿದಾಳೆ, ಇನ್ಮೇಲೆ ಮುಂದೆ ನೋಡ್ದಂಗೆ ಮಾಡ್ದಂಗೆ ನೋಡ್ಕೊ ಅಂತ ಹೇಳ್ತಾನೆ. ಜಡ್ಜ್ ಹೇಳಿದಾಗ ಗಂಡ ಕಕ್ಕ ಬಿಕ್ಕಿ ಆಗ್ಬಿಟ್ಟ. ಅಯ್ಯೋ, ಇದೇನು ನಾಟಕನ ಇವಳು ಆಡಿರೋದು, ಕೊಡಿಲಿ ಫ್ರೆಂಡ್ ಮೊಬೈಲು ನೋಡ್ತೀನಿ ಅಂತ ಫ್ರೆಂಡ್ ಮೊಬೈಲು ತೆಗೆದುಕೊಂಡು ನೋಡಿದ. ನಿನ್ನ ಫ್ರೆಂಡು ಸರಳ ಮಾಡಿರೋದಾ, ಅವಳು ಎಷ್ಟು ಒಳ್ಳೆ ಹುಡುಗಿ ಅಂತ ಗೊತ್ತು, ಅವಳು ಎಷ್ಟು ಒಳ್ಳೆ ಹುಡುಗಿ ಅಂತ ಗೊತ್ತು ನನಗೆ, ಸರಳ ಪಾಪ, ಅಯ್ಯೋ ರಾಮ. ನಾನು ನಿಜ ಅಂದ್ಕೊಂಬಿಟ್ಟೆ, ಅಯ್ಯೋ ಹಿಂಗೆ ಮಾಡಿದ್ಯಾ, ಯಾಕೆಲ್ಲ ಹೀಗೆಲ್ಲ ಮಾಡಿದೆ, ಏನು ಬೇಕಾಯಿತು, ದುಡ್ಡು ಯಾಕೆ ಬೇಕು ನಮಗೆ, ನಾವು ತರೋದೇ ಸಾಲದ, ನಾವು ದುಡಿಯೋದೇ ಸಾಲದ, ಈ ಥರ ಎಲ್ಲ ನಾಟಕ ಆಡಬೇಕಾ, ಯಾಕೆ ಬೇಕು ಇದೆಲ್ಲ ಅಂತ ಅವನು ಕೇಳಿದ. ಅದಕ್ಕೆ ಇಲ್ಲ ಕಣ್ರಿ, ನಾವು ನಮ್ಮ ಕ್ರಿಯೇಟಿವ್ನ ನಾವ್ಯಾಕೆ ಮುಚ್ಚಿಡಬೇಕು, ನಮ್ಮ ಕ್ರಿಯೇಟಿವ್ ಇದೆ, ನಾವು ಅದನ್ನು ಬಳಸ್ಕೋತೀವಿ, ಕತೆಗೋಸ್ಕರ ನಾನು ಬಳಸ್ಕೊಂಡಿದ್ದಷ್ಟೇ, ನಾನೇನು ನಿಜವಾಗ್ಲೂ ಏನೋ ಆ ಥರ ಎಲ್ಲ ಆಡಿಲ್ಲ ಅಂತ ಹೇಳಿದ್ಲು. ಆಯಿತು, ಇನ್ಮೇಲಿಂದ ಇದೆಲ್ಲ ಬಿಟ್ಬಿಡು, ಇಲ್ಲ ಇನ್ಮೇಲಿಂದ ನಾನು ನೀನು ಬಿಡದೆ ಹೋದರೂ ನಾನು ನೀನು ಬಿಡದೆ ನೀನು ಇನ್ನೇನು ಬರೆದ್ರೂ ನಾನು ನಂಬ್ತೀನಿ, ಏನಾದರೂ ಮಾಡ್ಕೊ, ಚೆನ್ನಾಗಿರು, ಏನಾದರೂ ಮಾಡ್ಕೊ, ನಿನ್ನಿಂದು ನಾನು ಇನ್ಮೇಲೆ ಅಪಾರ್ಥ ಮಾಡ್ಕೊಳ್ಳಲ್ಲ ಅಂತ ಹೇಳಿ ಅವಳ ಕೈ ಹಿಡ್ಕೊಂಡು ಬಾ ಮನೆಗೆ ಹೋಗೋಣ, ನಂದು ತಪ್ಪಾಯಿತು ಅಂತ ಕರೆದುಕೊಂಡು ಹೋದ. ಬಾ ಮನೆಗೆ ಹೋಗೋಣ, ಆದರೆ ನೀನು ಈ ರೀತಿ ಎಲ್ಲ ಮೆಸೇಜ್ ಮಾಡಿದ್ದು ನಾನು ನೋಡಿ ಅಪಾರ್ಥ ಮಾಡ್ಕೊಂಡೆ, ಇನ್ನೇನು ಮಾಡಿರು ನೀನು ನಾನು ಅಪಾರ್ಥ ಮಾಡ್ಕೊಳ್ಳಲ್ಲ, ನಿನ್ನ ಕೆಲಸ ನೀನು ನೋಡ್ಕೊ, ಪರವಾಗಿಲ್ಲ, ನಾನು ನಿನಗೆ ಹೆಲ್ಪಾಗಿರ್ತೀನಿ, ಸಹಾಯ ಮಾಡ್ತೀನಿ ಅಂತ ಹೇಳ್ದ. ಅದನ್ನು ನೋಡಿ ಅವಳಿಗೆ ಖುಷಿಯಾಯಿತು. ನೋಡಿದ್ರಾ ವೈಟಿ ಕತೆ? ಒಂಚೂರಲ್ಲಿ ಅವನು ಅನುಮಾನ ಮಾಡಿಕೊಂಡು ಈ ಥರ ಎಲ್ಲ ದೂರ ಹೋಗೋಕ್ಕೆ ಅವರಿಬ್ಬರು ಡೈವರ್ಸಿಗೆ ಬಂದುಬಿಟ್ಟಿದ್ರು ಆಗಲೇ. ಆಮೇಲೆ ಮತ್ತೆ ಸರಿ ಹೋದರು. ಅದರಿಂದ ಪ್ರತ್ಯಕ್ಷವಾದರೂ ಪ್ರಮಾಣಿಸಿ ನೋಡು ಅಂತ. ಏನಾರು ಇರಲಿ, ಹೆಂಡತಿ ಮೇಲೆ ನಂಬಿಕೆ ಇದ್ಮೇಲೆ, ಇನ್ನು ನಂಬಿಕೆ ಒಂದ್ಸಲಿ ಇಟ್ಮೇಲೆ ಅದನ್ನು ಮತ್ತೆ ಮತ್ತೆ ಪರೀಕ್ಷೆ ಮಾಡೋಕ್ಕೆ ಹೋಗಬಾರ್ದು. ಪರೀಕ್ಷೆ ಮಾಡಿರುವೆ ಆ ಹೆಂಡತಿ ಮೇಲೆ ಕ್ಲೀನಾಗಿ ನೋಡಿ, ಪ್ರಮಾಣಿಸಿ ನೋಡಿ ದೂರಬೇಕು ತಪ್ಪಿದರೆ. ಇಲ್ಲದರೆ ಸುಮ್ಮ ಸುಮ್ಮನೆ ಈ ಥರ ತಪ್ಪು ಮಾಡಿಕೊಂಡು ಇಷ್ಟಿಷ್ಟಕ್ಕೆಲ್ಲ ಡೈವರ್ಸು ಅದು ಇದು ಅಂತ ಮಾಡಿಕೊಂಡು 28 ಜನ ಎಲ್ಲರೂ ಹೀಗೆ ಇರ್ತಾರೆ. ಸಂಸಾರ ಕಟ್ಕೊಂಡ್ಮೇಲೆ ಒಬ್ಬನ ಜೊತೆ ನೀಟಾಗಿ ಇರಬೇಕು. ಗಂಡ ಹೆಂಡತಿ ಚೆನ್ನಾಗಿದ್ದರೆ ಯಾರು ಅನುಮಾನ ಮಾಡಿರು ಏನು ಮಾಡಿರು ಏನು ಮಾಡೋಕ್ಕೆ ಆಗ.